ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಸತ್ತ 24 ಗಂಟೆಯ ನಂತರ ವ್ಯಕ್ತಿಯ ಆತ್ಮ ಮರಳಿ ಮನೆಗೆ ಬರುತ್ತದೆ ಏಕೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಭಾರತೀಯ ಸಂಸ್ಕೃತಿಯಲ್ಲಿ ವ್ಯಕ್ತಿಯ ಮರಣದ ನಂತರ ಆತ್ಮದ ಚಲನೆಗೆ ಸಂಬಂಧಿಸಿದ ಅನೇಕ ನಂಬಿಕೆಗಳು ಮತ್ತು ಕಥೆಗಳು ಪ್ರಚಲಿತದಲ್ಲಿವೆ. ಮರಣದ 24 ಗಂಟೆಗಳ ನಂತರ ಆತ್ಮ ಮನೆಗೆ ಮರಳುತ್ತದೆ ಎಂಬ ನಂಬಿಕೆಯೂ ಸಹ ಅದರಲ್ಲೊಂದು. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ಮಹರ್ಷಿ ನಾರದರು ಯಮರಾಜನ ಬಳಿ ಹೋದರು ಮತ್ತು ಆತ್ಮದ ಯಾತ್ರೆಯ ಕುರಿತು ಪ್ರಶ್ನಿಸಿದರು. ಯಮಧರ್ಮರಾಜನು ಹೇಳಿದರು, ಮನುಷ್ಯ ಮರಣದ ನಂತರ ಅವರ ಆತ್ಮ ಶರೀರವನ್ನು ತ್ಯಜಿಸಿ 12 ಗಂಟೆಗಳವರೆಗೆ ಈ ಲೋಕದಲ್ಲಿ ಅಲೆಯುತ್ತದೆ. ಈ ಅವಧಿಯಲ್ಲಿ ಆತ್ಮ ತನ್ನ ಇಷ್ಟಪೂರ್ವಕ ನೆನಪುಗಳನ್ನು ನೋಡುತ್ತದೆ, ಕುಟುಂಬ, ಸ್ನೇಹಿತರು, ಆಸ್ತಿ ಪಾಸ್ತಿ ಇತ್ಯಾದಿ. ಇದರಿಂದ ಬಾಂಧವ್ಯ ಕಡಿಮೆಯಾಗುತ್ತದೆ. ಆತ್ಮ 24 ಗಂಟೆಗಳ ಒಳಗಾಗಿ ತನ್ನ ಮನೆಯನ್ನು ಒಂದು ಬಾರಿ ವೀಕ್ಷಿಸಲು ಮರಳುತ್ತದೆ. ಇದು ಅಂತಿಮ ವಿಳಂಬವನ್ನು ವ್ಯಕ್ತಪಡಿಸುತ್ತದೆ. ಈ ವೇಳೆ ಕುಟುಂಬಸ್ಥರು ಪಠಣ, ಮಂತ್ರೋಚ್ಚಾರಣೆ ಮತ್ತು ಶಾಂತಿ ಹೋಮ ಮಾಡುವುದರಿಂದ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಯಾವ ಕುಟುಂಬ ಪ್ರೀತಿಯಿಂದ, ಶ್ರದ್ಧೆಯಿಂದ ಈ ವಿಧಿವಿಧಾನಗಳನ್ನು ನೆರವೇರಿಸುತ್ತದೆ, ಆತ್ಮ ಶೀಘ್ರವೇ ಪಿತೃಲೋಕಕ್ಕೆ ಪ್ರಯಾಣ ಬೆಳೆಸಲು ಸಮಾಧಾನಗೊಳ್ಳುತ್ತದೆ. ಇದು ನಮ್ಮ ಧಾರ್ಮಿಕ ಪಾರಂಪರಿಕ ನಂಬಿಕೆಯಾಗಿದ್ದು, ಆತ್ಮದ ಶಾಂತಿಗಾಗಿ ನಾವು 13 ದಿನಗಳ ವಿಧಿವಿಧಾನಗಳನ್ನು ಅನುಸರಿಸುತ್ತೇವೆ. ವಿಶೇಷವಾಗಿ ಮೊದಲ 24 ಗಂಟೆಗಳು ಆತ್ಮ ಮನೆಗೆ ಬರುವ ಸಮಯವೆಂದು ನಂಬಲಾಗುತ್ತದೆ. ಅದಕ್ಕಾಗಿ ಮನೆಯಲ್ಲಿ ಶಾಂತಿಪಾಠ, ಸಂಗೀತ ಪಠಣ ಅಥವಾ ರಾಮನಾಮ ಜಪ ಮಾಡುವುದು ಶ್ರೇಯಸ್ಕರವೆಂದು ಹೇಳಲಾಗಿದೆ. ಪೂರ್ವಕಾಲದಲ್ಲಿ ದಕ್ಷಿಣ ಭಾರತದ ಒಂದು ಪುಟ್ಟ ಗ್ರಾಮದಲ್ಲಿ ರಾಮಯ್ಯ ಎಂಬ ವ್ಯಕ್ತಿ ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ಜೀವನ ಸಾಗಿಸುತ್ತಿದ್ದ. ರಾಮಯ್ಯ ತುಂಬ ಸ್ನೇಹಪರ ಹಾಗೂ ಧರ್ಮನಿಷ್ಠನಾಗಿದ್ದ. ಅವನು ದಿನವೂ ಸಾಯಂಕಾಲ ತುಳಸಿ ಪೂಜೆ ಮಾಡಿ ಭಜನೆ ಮಾಡುವುದು ಅವನ ರೂಢಿಯಾಗಿತ್ತು. ಒಂದು ದಿನ ರಾಮಯ್ಯ ಅನಾರೋಗ್ಯದಿಂದ ನಿಧನರಾದರು. ಅವರ ಕುಟುಂಬ ಶೋಕದಲ್ಲಿ ಮುಳುಗಿತ್ತು. ಆದರೆ ಧಾರ್ಮಿಕ ವಿಧಿವಿಧಾನಗಳನ್ನೆಲ್ಲ ಸರಿಯಾಗಿ ಮಾಡಬೇಕೆಂದು ಪಂಡಿತರು ತಿಳಿಸಿದರು. ಮನೆಯವರು ಪೂಜೆ, ಪಾಠ, ರಾಮನಾಮ ಸಂಕೀರ್ತನ ನಡೆಸಲು ಮುಂದಾದರು. ರಾಮಯ್ಯನ ಆತ್ಮ ತನ್ನ ಶರೀರ ತ್ಯಜಿಸಿದಾಗಲೇ ಯಮದೂತರು ಬಂದರು. ಆದರೆ ಆತ್ಮಗೆ ತನ್ನ ಪ್ರೀತಿಯ ಕುಟುಂಬವನ್ನೇ ಬಿಟ್ಟು ಹೋಗುವುದು ತುಂಬ ಕಷ್ಟವಾಯಿತು. ತನ್ನ ಪತ್ನಿ ಲಕ್ಷ್ಮಿಯು ಭಾವುಕರಾಗಿ ಅಳುತ್ತಿದ್ದಾರೆ. ಮಕ್ಕಳು ಸಹ ದುಃಖದಿಂದ ಕುಳಿತಿದ್ದರು. ಈ ದೃಶ್ಯವನ್ನು ನೋಡಿ ರಾಮಯ್ಯನ ಆತ್ಮದ ಮನಸ್ಸು ಚಂಚಲವಾಯಿತು.
ಯಮದೂತರು ಹೇಳಿದರು, ರಾಮಯ್ಯ, ನೀನು ಈ ಲೋಕವನ್ನು ತೊರೆಯಲೇಬೇಕು. ನಿನ್ನ ಆಯಸ್ಸು ಮುಗಿದಿದೆ. ಆದರೆ ರಾಮಯ್ಯ ಬೇಡಿಕೊಂಡನು, ನಾನು ಇನ್ನೂ ಒಂದೆರಡು ದಿನ ನನ್ನ ಮನೆಯವರೊಂದಿಗೆ ಇರಬೇಕು. ಅವರು ಹೇಗೆ ಜೀವನ ಸಾಗಿಸುತ್ತಾರೆ ಎಂಬುದನ್ನು ನೋಡಲೇಬೇಕೆಂದು ಭಾಸವಾಗುತ್ತಿದೆ. ಯಮದೂತರು ಇದಕ್ಕೆ ಒಂದು ಅವಕಾಶ ಕೊಟ್ಟರು. 24 ಗಂಟೆಗಳ ಅವಧಿಯಲ್ಲಿ ನೀನು ನಿನ್ನ ಮನೆಯಲ್ಲಿ ಒಂದನೆಯ ಬಾರಿ ಹಿಂತಿರುಗಬಹುದು. ಆದರೆ ಬಳಿಕ ಪಿತೃಲೋಕಕ್ಕೆ ಹಿಂತಿರುಗಲೇಬೇಕಾಗುತ್ತದೆ. ರಾಮಯ್ಯನ ಆತ್ಮ ತನ್ನ ಮನೆಯೊಳಗೆ ಬಂದಿತು. ಪತ್ನಿ ಲಕ್ಷ್ಮಿ ಮತ್ತು ಮಕ್ಕಳು ಹಾಗೂ ಬಂಧುಗಳು ಶೋಕಾಚರಣೆಯಲ್ಲಿ ನಿರತರಾಗಿದ್ದರು. ಆದರೆ ಲಕ್ಷ್ಮಿಯು ಧೀರತೆ ತೆಗೆದುಕೊಂಡು ರಾಮನಾಮ ಪಠಣ ಆರಂಭಿಸಿದರು. ಕುಟುಂಬದವರ ಜೊತೆಗಿರುವ ಗಂಭೀರ ಶಾಂತಿಯುತ ವಾತಾವರಣವನ್ನು ಕಂಡ ರಾಮಯ್ಯನ ಆತ್ಮ ಸುಖ ಭಾವನೆ ಹೊಂದಿತು. ಅವನು ಲಕ್ಷ್ಮಿಯ ಹತ್ತಿರ ನಿಂತು ಅವಳಿಗೆ ಕಂಡುಬರುವುದಿಲ್ಲವಾದರೂ ತಾನು ಅವಳನ್ನು ಆಶೀರ್ವದಿಸುತ್ತೇನೆಂದು ಭಾವನೆ ವ್ಯಕ್ತಪಡಿಸಿದನು. ಲಕ್ಷ್ಮಿಯ ಮನಸ್ಸಿನಲ್ಲಿ ಶಾಂತಿ ಮೂಡಿತು. ಏನೋ ಒಂದು ಹಿತಕರ ಅನುಭವವಾಗುವುದನ್ನು ಅವಳು ಕಂಡುಕೊಂಡಳು. ಪೂಜೆ ಮತ್ತು ಶಾಂತಿಯ ಮಹತ್ವ. ಅಲ್ಲಿದ್ದ ಪಂಡಿತರು ಹೇಳಿದರು, ಮೃತಾತ್ಮ ತನ್ನ ಮನೆಗೆ ಮರಳುವ ಸಂದರ್ಭದಲ್ಲಿ ಶ್ರದ್ಧಾಪೂರ್ವಕವಾಗಿ ಪಠಣ, ಶಾಂತಿ ಹೋಮ ಮತ್ತು ಭಜನೆಗಳನ್ನು ನಡೆಸುವುದರಿಂದ ಆತ್ಮ ಶಾಂತಿ ಪಡೆಯುತ್ತದೆ. ಇದರಿಂದ ಆತ್ಮ ಸುಲಭವಾಗಿ ಪಿತೃಲೋಕಕ್ಕೆ ಪ್ರಯಾಣಿಸಬಹುದು. ಕೊನೆಗೆ ರಾಮಯ್ಯನ ಆತ್ಮ ತನ್ನ ಮನೆಯವರನ್ನು ಆಶೀರ್ವದಿಸಿ ಪಿತೃಲೋಕಕ್ಕೆ ಶಾಂತಿಯಿಂದ ತೆರಳಿತು. ಲಕ್ಷ್ಮಿಯು ಮನಸ್ಸಿನಲ್ಲಿ ಧೈರ್ಯ ಪಡೆದು ತನ್ನ ಮಕ್ಕಳನ್ನು ಉತ್ತಮ ಜೀವನದತ್ತ ಮುನ್ನಡೆಸಿದಳು. ಈ ಕತೆ ನಮಗೆ ಶ್ರದ್ಧೆ, ಧರ್ಮದ ಮಾರ್ಗ ಮತ್ತು ಪಾರ್ಥಿವ ಜೀವನ ಮುಗಿಯುವಿಕೆಯ ಮೇಲೆ ಜಾಗೃತಿಯನ್ನು ನೀಡುತ್ತದೆ. ಮರಣದ 24 ಗಂಟೆಗಳ ಒಳಗೆ ಪೂಜೆ, ಪಾಠ ಮತ್ತು ಭಜನೆಯ ಮಹತ್ವವು ಆತ್ಮಶಾಂತಿಗೆ ಹಾಗೂ ಕುಟುಂಬಕ್ಕೆ ಧೈರ್ಯವನ್ನು ನೀಡುತ್ತದೆ ಎಂಬುದನ್ನು ಈ ಕತೆ ಸ್ಪಷ್ಟವಾಗಿ ಸಾರುತ್ತದೆ. ಹರೇ ಕೃಷ್ಣ.